ಶ್ರೀ ಗುರುಭ್ಯೋ ನಮಃ. ಹರ ಓಂ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮೋ ನಮಃ. ಆತ್ಮೀಯ ShreeBasaveshwara jyotishya YouTube channel ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಆರ್ಥಿಕ ಸುಸ್ವಾಗತವನ್ನು ಬಯಸ್ತೇನೆ. ಪ್ರೀತಿಯ ವೀಕ್ಷಕರೇ, ಪ್ರತಿದಿನನೂ ಪ್ರತಿ ಕ್ಷಣನೂ ಕೂಡ ನಾವು ಅನೇಕ ರೀತಿಯಾಗಿ ಪಾಪ ಕರ್ಮಗಳನ್ನು ಮಾಡ್ತಾ ಇರ್ತೀವಿ. ಅಂದ್ರೆ ನಮಗೆ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೇನೋ ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪುಗಳನ್ನು ನಾವು ಮಾಡ್ತಾ ಇರ್ತೀವಿ. ಆ ತಪ್ಪುಗಳಿಂದ ನಮ್ಮ ಜೀವನಕ್ಕೆ ಅನೇಕ ರೀತಿಯಾಗಿ ಕಾಡ್ತಾ ಹೋಗ್ತಾ ಇರುತ್ತೆ. ಅಂದರೆ ಋಣ ಆಗಿರ್ಬೋದು, ರೋಗ ಆಗಿರ್ಬೋದು, ಅಥವಾ ಶತ್ರು ಬಾಧೆಯಿಂದ ಆಗಿರ್ಬೋದು, ಅಥವಾ ಅನೇಕ ರೀತಿಯಾಗಿ ನಮಗೆ ಆ ಬಾಧೆಗಳಿಂದ ಕಾಡ್ತಾ ಇರುತ್ತೆ ಅನ್ನುವಂಥದ್ದು. ಆ ಬಾಧೆಗಳಿಂದ ಹೇಗೆ ನಾವು ನಿರ್ಮೂಲನೆ, ಹೇಗೆ ನಾವು ಆಚೆ ಬರಬೇಕು, ಆ ಕರ್ಮದಿಂದ ನಾವು ಹೇಗೆ ಆಚೆ ಬರಬೇಕು ಅನ್ನುವಂಥದ್ದು, ಯಾವ ವಸ್ತ್ರವನ್ನ ಅಥವಾ ಯಾವ ದಾನದಿಂದ ನಾವು ಏನೇನು ಪಡ್ಕೊಳ್ಬಹುದು ಅನ್ನುವಂಥದ್ದು ಈ ಸಂಚಿಕೆಯ ವಿಚಾರ. ಮೊದಲನೇದಾಗಿ ವಸ್ತ್ರವನ್ನ ದಾನ ಮಾಡಿದಾಗ ಏನೇನಾಗ್ತದೆ ಲಾಭಗಳನ್ನ ಅಂತ. ಜೀವಿತ ಅವಧಿಯನ್ನ ವಸ್ತ್ರದಾನ ಮಾಡುವುದರಿಂದ ನಿಮ್ಮ ಜೀವಿತ ಅವಧಿಯನ್ನ ಹೆಚ್ಚಿಸಿಕೊಳ್ಳುವಂಥ ಸಾಧ್ಯತೆ ಅತ್ಯಂತ ಹೆಚ್ಚಿನದಾಗಿ ಇಲ್ಲಿ ಸೂಚಿಸ್ತಾ ಇದೆ. ವಸ್ತ್ರದಾನ ಮಾಡುವುದರಿಂದ ನಿಮ್ಮ ಜೀವನಕ್ಕೆ ಮತ್ತೆ ನಿಮ್ಮ ಜೀವಕ್ಕೆ ಆಪತ್ತುಗಳ ಏನಾದರೂ ಇದ್ರೆ ಅದನ್ನ ನಿವಾರಣೆ ಮಾಡುವಂತ ಶಕ್ತಿ ವಸ್ತ್ರದಾನಕ್ಕೆ ಇದೆ. ಆದ್ರಿಂದ ವಸ್ತ್ರದಾನವನ್ನ ಮಾಡ್ಕೊಳ್ಳಿ. ಇನ್ನ ಜೇನುತುಪ್ಪ ದಾನ. ಕೆಲವೊಬ್ಬರಿಗೆ ಗಂಡು ಸಂತಾನ ಇರಲ್ಲ, ಕೆಲವೊಬ್ಬರಿಗೆ ಮಕ್ಕಳ ಸೌಭಾಗ್ಯನೂ ಕೂಡ ಇರಲ್ಲ, ಸಂತಾನ ಪ್ರಾಪ್ತಿಯಾಗಿರಲ್ಲ. ಎಷ್ಟೋ ಜನಕ್ಕೆ ಸಂತಾನ ಅಭಾವದಿಂದ, ಸಂತಾನದ ಕೊರತೆಯಿಂದ ತನ್ನಲ್ಲಿ ಏನೋ ಮಾನಸಿಕವಾಗಿ ಕಾಡ್ತಾ ಇರುತ್ತೆ. ಅಂಥವರು ಈ ಜೇನುತುಪ್ಪವನ್ನ ಕಲಿಯುಗದ ಬ್ರಹ್ಮನಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿಗೆ ತಾವು ಸಮರ್ಪಣೆಯನ್ನ ಮಾಡುವುದರಿಂದ ಸಂತಾನ ಪ್ರಾಪ್ತಿಯಾಗುವಂಥದ್ದು ಆಗ್ತದೆ. ಜೊತೆಗೆ ವಿಶೇಷವಾಗಿ ಗಂಡು ಸಂತಾನ ಆಗುವಂಥದ್ದು ಕೂಡ ಇಲ್ಲಿ ಸೂಚಿಸ್ತಾ ಇದೆ. ಜೊತೆಗೆ ತುಪ್ಪದಾನ. ತುಪ್ಪದಾನ ಮಾಡೋದ್ರಿಂದ ಅನೇಕ ರೀತಿಯಾಗಿ ರೋಗಗಳು ನಿವಾರಣೆ ಆಗ್ತವೆ. ನಮ್ಮ ದೇಹದಲ್ಲಿ ನಮಗೆ ಗೊತ್ತಿಲ್ಲದೇನೋ ಅನೇಕ ರೀತಿಯಾಗಿ ನಮಗೆ ರೋಗಗಳು ಇರ್ತವೆ. ಅಂತಹ ರೋಗಗಳು ನಿವಾರಣೆ ಆಗಬೇಕು ಅಂತಂದ್ರೆ ತುಪ್ಪ ದಾನ ಮಾಡುವುದರಿಂದ ನಿವಾರಣೆ ಆಗ್ತದೆ. ಇನ್ನ ದೀಪದಾನ. ದೀಪದಾನ ಮಾಡೋದ್ರಿಂದ ಏನೇನು ಲಾಭಗಳನ್ನ ಕಾಣ್ತೀರಾ ಅನ್ನುವಂಥದ್ದು. ದೀಪದಾನ ಮಾಡೋದ್ರಿಂದ ಕಣ್ಣಿನ ದೃಷ್ಟಿ, ಕಣ್ಣಿನ ಸಮಸ್ಯೆ ಏನಾದರೂ ನಿಮಗೆ ಕಾಣ್ತಾ ಇದ್ರೆ, ಆ ಕಣ್ಣಿನ ದೃಷ್ಟಿ ಸಮಸ್ಯೆ ಏನಾದರೂ ನಿಮಗೆ ಕಾಡ್ತಾ ಇದ್ರೆ ದೀಪದಾನವನ್ನ ಮಾಡಿ, ಕಣ್ಣಿನ ದೃಷ್ಟಿಯ ಸ್ಪಷ್ಟತೆಯಾಗಿ ನಿಮಗೆ ಕಾಣುತ್ತೆ ಅನ್ನುವಂಥದ್ದು. ಇನ್ನ ಅನ್ನದಾನ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ನ ತತ್ಪರಂ ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂಚ ವಿದ್ಯೆಯ. ಅನ್ನದಾನ ಮಾಡೋದ್ರಿಂದ ಅನೇಕ ರೀತಿಯಾಗಿ ಪಾಪಕರ್ಮಗಳನ್ನ ನಿರ್ಮೂಲನೆ, ನಿವಾರಣೆ ಮಾಡುವಂತ ಶಕ್ತಿ ಆ ಅನ್ನದಾನದಲ್ಲಿದೆ. ಹಾಗಾಗಿ ನಿಮ್ಮ ಮನೆ ದೇವರ ದೇವಸ್ಥಾನದಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಸಮೀಪದ ದೇವಸ್ಥಾನಗಳಲ್ಲಾಗಿರ್ಬೋದು, ವರ್ಷಕ್ಕೊಮ್ಮೆ ನೀವು ಅನ್ನದಾನವನ್ನು ಮಾಡಿಸಿ, ತುಂಬಾ ಉತ್ತಮವಾಗಿ ಫಲವನ್ನು ಸಿಗ್ತದೆ. ಅಥವಾ ನಮಗೆ ಶಕ್ತಿ ಇಲ್ಲ ಸ್ವಾಮಿ ಅಂತಂದ್ರೆ ಆ ಅನ್ನದಾನ ಮಾಡುವಂತಹ ದೇವಸ್ಥಾನಕ್ಕೆ 1 ಕೆಜಿನೋ 2 ಕೆಜಿನೋ 5 ಕೆಜಿನೋ ನಿಮ್ಮ ಯಥಾಶಕ್ತಿ ಶಕ್ತಿಗೆ ಅನುಸಾರವಾಗಿ ಅಕ್ಕಿ ದಾನವನ್ನ ಅಥವಾ ಬೆಲ್ಲ ದಾನವನ್ನ ಮಾಡಿ ನಿಮ್ಮ ಅನೇಕ ರೀತಿಯ ಪಾಪ ಕರ್ಮಗಳನ್ನು ನಿವಾರಣೆ ಮಾಡುವಂತ ಶಕ್ತಿ ಆ ಅನ್ನದಾನಕ್ಕಿದೆ. ಹಾಗೆ ಹಾಲು ದಾನ ಮಾಡೋದ್ರಿಂದ ಏನೇನು ಸಿಗ್ತದೆ? ಹಾಲು ದಾನ ಮಾಡೋದ್ರಿಂದ ತಮಗೇನಾದ್ರೂ ದುಃಖಗಳನ್ನ ಕಾಡ್ತಾ ಇದ್ರೆ, ದಾರಿದ್ರ್ಯಗಳನ್ನ ಕಾಡ್ತಾ ಇದ್ರೆ ಅದನ್ನ ಹೋಗಲಾಡಿಸುವಂತ ಶಕ್ತಿ ಆ ಹಾಲಿಗಿರುತ್ತೆ, ಆ ಕ್ಷೀರಕ್ಕಿರುತ್ತೆ ಅನ್ನುವಂಥದ್ದು. ಹಾಗಾಗಿ ಶಿವನಿಗೆ ಕ್ಷೀರಾಭಿಷೇಕ ಮಾಡುವುದರಿಂದನೂ ಕೂಡ ಅನೇಕ ರೀತಿಯಾಗಿ ದಾರಿದ್ರ್ಯಗಳನ್ನ ಧ್ವಂಸಗೊಳಿಸುವಂತ ಶಕ್ತಿ ಶಿವನಿಗಿರುತ್ತೆ. ಆದ್ದರಿಂದ ಕ್ಷೀರ ದಾನವನ್ನು ಮಾಡಿ. ಅವಾಗವಾಗ ಕ್ಷೀರ ದಾನ ಮಾಡಿದಾಗ ನಿಮ್ಮ ದಾರಿದ್ರ್ಯವನ್ನ ಹೋಗಲಾಡಿಸುವಂತ ಶಕ್ತಿ ಆ ಕ್ಷೀರಕ್ಕಿರುತ್ತೆ. ಇನ್ನ ಫಲದಾನ. ಫಲದಾನ ಮಾಡಿದಾಗ ಏನಾಗ್ತದೆ? ಹಣ್ಣು ಹಂಪಲ ಆಗಿರ್ಬೋದು ಅಥವಾ ತಾಂಬೂಲ ಆಗಿರ್ಬೋದು, ನಿಮ್ಮ ಬುದ್ಧಿಯನ್ನ ಅತಿ ಹೆಚ್ಚಿನದಾಗಿ ಜ್ಞಾಪಕ ಶಕ್ತಿಯನ್ನು ಕೊಡುವಂಥದ್ದಾಗ್ತದೆ. ಅಥವಾ ನೀವೇನಾದರೂ ಒಂದು ಸಂಕಲ್ಪವನ್ನ ಈಡೇರಿಸಿಕೊಂಡ್ರೆ, ನೀವೇನಾದರೂ ಒಂದು ಸಂಕಲ್ಪವನ್ನ ಅಂದ್ಕೊಂಡ್ರೆ ಆ ಸಂಕಲ್ಪವನ್ನ ಈಡೇರಿಸಿಕೊಳ್ಳುವುದಕ್ಕಾಗಿ ತಾಂಬೂಲವನ್ನು ದಾನ ಮಾಡಿ ಅಂತ ಇಲ್ಲಿ ಹೇಳ್ತಾ ಇದೆ. ತಾಂಬೂಲವನ್ನು ದಾನ ಮಾಡಬೇಕು. ಆ ದಾನ ಮಾಡೋದ್ರಿಂದ ಅನೇಕ ರೀತಿಯಾಗಿ ಸಿದ್ಧಿಯನ್ನ ಅನುಭವಿಸ್ತೀರ ಅನ್ನುವಂಥದ್ದು. ಇನ್ನ ಬೆಳ್ಳಿ ದಾನ, ಬೆಳ್ಳಿ ದಾನ ಮಾಡೋದ್ರಿಂದ ಮಾನಸಿಕವಾಗಿ ಆತಂಕ ದೂರ ಆಗ್ತದೆ ಅನ್ನುವಂಥದ್ದು. ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಒಂದು ದುಃಖ, ದಾರಿದ್ರ್ಯ, ಏನಾದರೂ ಒಂದು ನಂಗೆ ಏನೋ ಒಂದು ಕೆಲಸ ಆಗ್ತಾ ಇಲ್ಲ, ಆ ಕೆಲಸ ತುಂಬಾ ವರ್ಷದಿಂದ ಕಾಡ್ತಾ ಇದೆ, ಇನ್ನೂ ಆಗ್ತಾ ಇಲ್ಲ ಅಂತಂದ್ರೆ ಬೆಳ್ಳಿ ದಾನವನ್ನ ಮಾಡಿ. ನಿಮ್ಮ ಕೈಲಾದಷ್ಟು, ಅಷ್ಟೇ ಇಷ್ಟೇ ಅಂತ ಅಲ್ಲ, ಸ್ವಲ್ಪನಾದರೂ ಬೆಳ್ಳಿ ದಾನವನ್ನ ಮಾಡಿದಾಗ ನಿಮ್ಮ ಮಾನಸಿಕ ಆಂತರಿಕ ತೊಂದರೆಗಳು ದೂರ ಆಗ್ತವೆ ಅನ್ನುವಂಥದ್ದು ಇಲ್ಲಿ ಸೂಚಿಸ್ತಾ ಇದೆ. ಇನ್ನ ಗೋದಾನ ಮಾಡುವುದರಿಂದ ನೋಡಿ, ಪೂರ್ವಜರ ಏನಾದರೂ ಪಾಪಕರ್ಮಗಳು ನಿಮಗೆ ಋಣಗಳು ಕಾಡ್ತಾ ಇದ್ರೆ ಆ ಋಣದಿಂದ ಮುಕ್ತನಾಗುವುದಕ್ಕೆ ಗೋದಾನ ಮಾಡುವುದು ಉತ್ತಮ. ಪೂರ್ವಜರ ಒಂದು ಶಾಪ, ಪೂರ್ವಜರ ಪಾಪಕರ್ಮಗಳು ನಿಮಗೆ ಕಾಡ್ತಾ ಇದ್ರೆ ಅದಕ್ಕೆ ಪರಿಹಾರ ಏನು ಅಂತಂದ್ರೆ ಗೋದಾನ ಮಾಡುವುದರಿಂದ ಅತ್ಯಂತ ಶುಭ ಫಲಗಳನ್ನ ತಾವು ಕಾಣ್ತೀರಾ ಅಂತ. ಹೀಗೆ ಪ್ರತಿ ಜೀವನದ ಉದ್ದಕ್ಕೂ ಕೂಡ ಅನೇಕ ರೀತಿಯಾಗಿ ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳಿಗೆ ಒಂದೇ ಒಂದು ಮಂತ್ರ, ಅದು ಯಾವುದು ಮಂತ್ರ ಅಂತಂದ್ರೆ ಮಹಾಮೃತ್ಯುಂಜಯ ಮಂತ್ರವನ್ನ ಜಪನೆಯನ್ನ ಮಾಡಿಕೊಳ್ಳಿ. ಮಹಾಮೃತ್ಯುಂಜಯ ಮಂತ್ರವನ್ನ ಜಪವನ್ನ ಮಾಡಿಕೊಂಡಾಗ ಅನೇಕ ರೀತಿಯಾಗಿ ದುಃಖ, ದಾರಿದ್ರ್ಯ ಮತ್ತು ಶತ್ರು ವಿನಾಶವನ್ನ ಮಾಡ್ತದೆ ಅನ್ನುವಂಥದ್ದು. ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳು. ShreeBasaveshwara jyotishya YouTube ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ, ಲೋಕ ಸಮಸ್ತ ಸುಖಿನೋ ಭವಂತು.